ನಮಸ್ಕಾರ. ಇವತ್ತಿನ ಗುರುಗಳು ಹೇರಿದ ಪ್ರವಚನ ಬಗ್ಗೆ ನಿಮ್ಗೆ ಏನ್ ಅನ್ಸಿದೆ?
ಅನಸೂಯ ದೇವಿ ಹೇಗೆ ಪತಿವ್ರತ ಧರ್ಮ ಹೇಗೆ ಪಾಲನೆ ಮಾಡಿಕೊಂಡು ಅದನ್ನ ಸೀತಾದೇವಿಗೆ ಹೇಗೆ ಹೇಳ್ತಾಳೋ, ಆಮೇಲೆ ಆ ಋಷಿಗಳು ಹೇಳಿದ್ದು, ಪರಮಾತ್ಮಂಗೆ ಎಲ್ಲ ಗೊತ್ತಿದೆ, ಆದ್ರೂ ಪರಮಾತ್ಮ ಏನು ಕರುಣಾಮಯಿ, ಅವ್ರ ಬಾಯಿಂದನೇ ಬರ್ಸ್ಲಿ ಬರ್ಲಿ ಅಂತ ಅಂದ್ಬಿಟ್ಟು ಕೇಳ್ತಾನೆ ಸ್ವಾಮಿ. ಆ, ಆವಾಗ ಹೇಳ್ತಾರಲ್ಲ ಅನಸೂಯ ದೇವಿ ಹೇಗೆ ಮಳೆ ಬರ್ಸಲು, ಆಮೇಲೆ ಹೇಗೆ ಧರ್ಮ ಪಾಲನೆ ಮಾಡ್ಬೇಕು ಅನ್ನೋದೆಲ್ಲ ಕೇಳಿ ತುಂಬಾ ಸಂತೋಷ ಆಯ್ತು. ಆಮೇಲೆ
ನಾವು ಸತ್ಯಾತ್ಮರು ಪ್ರವಚನ ಎರಡು ದಿವಸದಿಂದ ಕೇಳ್ತಾ ಇದ್ದೀವಿ. ನಿನ್ನೆ ಎಲ್ಲ ಪಾದುಕೆ ಬಗ್ಗೆ ಎಲ್ಲ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟರು. ಪಾದಕ್ಕೆ ಎಷ್ಟು ಮಹತ್ವ ಇದೆ ರಾಮದೇವ್ರ ಪಾದುಕೆಗೆ ಅಂತ ಅದನ್ನು ತಿಳಿಸಿದ್ದಾರೆ. ಇವತ್ತು ಅನುಸೂಯಾ ದೇವಿ ಬಗ್ಗೆ ತಿಳಿಸಿದ್ದಾರೆ. ನಾವು ಮಹಿಳೆಯರಾದವರು ಹೇಗೆ ಆ ಅನುಷ್ಠಾನ ಮಾಡ್ಕೊಂಡು ಹೋಗ್ಬೇಕು ಪಾತಿವ್ರತ್ಯದ ಬಗ್ಗೆ.
ಧರ್ಮ ಪಾಲನೆ ಮಾಡಿ
ಆಮೇಲೆ ಸೀತಾದೇವಿಗೆ ಯಾವ ಥರ ಅನುಸೂಯಾ ದೇವಿ ಹಿಂಗೆ ಬೆಂಬಲ ಕೊಟ್ಟಿದ್ದಾಳೆ, ನೀನು ರಾಮದೇವ್ರ ಜೊತೆ ಇದ್ದಿ ಬಹಳ ಮುಂದುವರಿತಿ ನೀನು ಅಂತೆಲ್ಲ ಹೇಳಿದ್ದಾರೆ. ಅದನ್ನೆಲ್ಲ ಕೇಳಿ ಬಹಳ ಸಂತೋಷ ಆಯಿತು ನಮಗೆ. ಸತ್ಯಾತ್ಮರು ಇದ್ರ ಬಗ್ಗೆ ಎಲ್ಲ ಅನುಸೂಯಾ ದೇವಿ ಬಗ್ಗೆ, ಸೀತಾದೇವಿ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವಳ ಮಹತ್ವ ಅನುಸೂಯಾ ದೇವಿದು ಇದುವರೆಗೂ ನಾವು ಅಷ್ಟೊಂದೆಲ್ಲ ಕೇಳಿರ್ಲಿಲ್ಲ. ಇವತ್ತಿನ ಕೇಳಿ ಬಹಳ ಸಂತೋಷ ಆಯಿತು ಮನಸ್ಸಿಗೆ. ನಮಗೂ ನಾವು ಏನು ತಿಳ್ಕೊಬೇಕು ಅನ್ನೋದನ್ನ ಪಾತಿವ್ರತ್ಯದ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ಅದನ್ನು ನಾವು ತಿಳ್ಕೊಬೇಕು ಅನ್ನೋದನ್ನ ಬಹಳ ಮಹತ್ವ ಇದೆ ಅದರಿಂದ ಅಂತ ತಿಳ್ಕೊಂಡು.
ಅವರು ಒಂದೊಂದು ಮಾತು, ಒಂದೊಂದು ಅವ್ರ ಆಡೋ ನುಡಿಗಳು ನಮ್ಗೆ ಮನದಟ್ಟಾಗತ್ತೆ ಎಲ್ಲಾರ್ಗುನು. ಮಕ್ಕಳಿಗ ಮಕ್ಕಳಿಂದ ಹಿಡಿದು ಎಲ್ಲ ಪ್ರತಿಯೊಬ್ಬರಿಗೂ ಅವರ ಮಾತು ಮರೆಯಕ್ಕಾಗಲ್ಲ. ನಾವು ಎಷ್ಟೋ ತಿ ಓದಿರ್ತೀವಿ, ಬಟ್ ತಿಳ್ಕೊಳ್ಳೋದು ಒಂದು ತುಂಬಾನೇ ಚೆನ್ನಾಗಿತ್ತು. ಅವರು ಪತಿವ್ರತ ಧರ್ಮ ಹೇಗೆ ಪಾಲನೆ ಮಾಡಬೇಕು, ಅನಸೂಯ ದೇವಿ ಏನ್ ಮಾಡಿದ್ಲು, ಕಷ್ಟ ಸುಖ ಅನ್ನೋದ್ರಲ್ಲಿ ಹೆಂಗೆ ಮಾತಾಡ್ಬೇಕು, ಹೇಗೆ ಅವ್ರನ್ನ ಒಳ್ಳೆ ಮಾತಲ್ಲಿ ಅವ್ರನ್ನ ದಾರಿ ತರಬೇಕು ಅನ್ನೋದೆಲ್ಲ ಹೇಳಿದ್ರು. ತುಂಬಾ ಸಂತೋಷ ಆಯ್ತು.
ಈಗಿನ ಈಗಿನ ಮಕ್ಕಳಿಗೆ, ಈಗಿನ ಮದ್ವೆ ಆದಂತ ಹುಡುಗಿಯರಿಗೆ, ಹೊಸದಾಗಿ ಮದ್ವೆ ಆದಂತ ಹುಡುಗಿಯರಿಗೆ ಅನುಸೂಯಾ ದೇವಿಯ ಒಂದು ನಡತೆ ತೋರಿಸಿರೋದ್ರಿಂದ ಬಹಳ ತಿಳ್ಕೊಳ್ಳೋ ಅಂತ ವಿಷಯನೇ.
ಈಗಿನ ಹಾ ಹಾ ಆಶೀರ್ವಾದ. ಹ್ಮ್
ಧನ್ಯವಾದಗಳು.
ಧನ್ಯವಾದಗಳು.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.